ಫಿನಾಲೆಗೆ ಶುರುವಾಯಿತು ಕ್ಷಣಗಣನೆ. ಈ ಬಾರಿ ಇವ್ರೇ ಬಿಗ್ ಬಾಸ್. ಕನ್ನಡದ ಜನಪ್ರಿಯ reality show Bigg Boss winner ಯಾರಾಗ್ತಾರೆ ಎಂಬ ಕುತೂಹಲ ಗರಿಗೆದರಿದೆ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ನಡೆಸಿಕೊಟ್ಟ ಹನ್ನೊಂದನೇ ಸೀಸನ್ನ ಬಿಗ್ ಬಾಸ್ ಶೋ ಟಿಆರ್ಪಿಯಲ್ಲೂ ದಾಖಲೆ ಬರ್ತಿದೆ. ಕಳೆದ ಹತ್ತು ಸೀಸನ್ಗೆ ಹೋಲಿಸಿದ್ರೆ ಹನ್ನೊಂದನೇ ಸೀಸನ್ ಪಾಪ್ಯುಲರ್ ಆಗಿದೆ. ಸೀಸನ್ ಆರಂಭಕ್ಕೆ ಮುನ್ನ ಸುದೀಪ್ ಇರ್ತಾರೋ ಇಲ್ಲವೋ ಎಂಬ ಗೊಂದಲದಲ್ಲಿ ಶುರುವಾದ ಬಿಗ್ ಬಾಸ್ ಈ ಬಾರಿ ಕೋಟ್ಯಾಂತರ ಜನರ ಮನಗೆದ್ದಿದೆ. ಮನೆ ಮನೆಯಲ್ಲೂ ಮಾತಾಗಿದೆ. ಸುದೀಪ್ ನಡೆಸಿಕೊಟ್ಟ ಪರಿಗೆ ಎಲ್ಲರೂ ನಿಬ್ಬೆರಗಾಗಿದ್ದಾರೆ. ಜೊತೆಗೆ ಇದೇ ನನ್ನ ಕೊನೆಯ ಬಿಗ್ ಬಾಸ್ ಸೀಸನ್ ಎಂದು ಕರುನಾಡ ಚಕ್ರವರ್ತಿ ಸುದೀಪ್ ಘೋಷಿಸಿಯೂ ಆಗಿದೆ. ಇನ್ನೆರಡು ದಿನಗಳಲ್ಲಿ ಬಿಗ್ ಬಾಸ್ ಫಿನಾಲೆ ಇದ್ದು ಬಿಗ್ ಬಾಸ್ ಯಾರು ಎಂಬ ಚರ್ಚೆಯೂ ಜೋರಾಗಿದೆ. ಈ ನಡುವೆ ಹನುಮಂತ್ ಇಲ್ಲವೇ ತ್ರಿವಿಕ್ರಮ್ ಬಿಗ್ ಬಾಸ್ ವಿನ್ನರ್ ಆಗಬಹುದು ಎಂಬ ಚರ್ಚೆ ಜೋರಾಗಿಯೇ ನಡೆಯುತ್ತಿದೆ. ಬಿಗ್ ಬಾಸ್ ಆಟಕ್ಕೆ ಈ ವಾರ ತೆರೆ ಬೀಳುತ್ತಿದ್ದು ಗ್ರ್ಯಾಂಡ್ ಫಿನಾಲೆಗೆ ವೇದಿಕೆಯು ಸಜ್ಜಾಗಿದೆ. ಶನಿವಾರ ಮತ್ತು ಭಾನುವಾರ ಎರಡೂ ದಿನ ಮೆಗಾ ಮನೋರಂಜನೆ ಖಚಿತ. ಅದಕ್ಕೇನೆ ಎರಡೂ ದಿನವೂ ಸಂಜೆ ಆರು ಗಂಟೆಗೆ ಬಿಗ್ ಬಾಸ್ ಶೋ ಆರಂಭವಾಗಲಿದೆ. ಅದರ ಝಲಕ್ ಕೊಡುವ ಪ್ರೋಮೋ ಇದೀಗ ಹೊರಬಂದಿದೆ. ಇಲ್ಲಿವರೆಗೂ ನಡೆದ ಹದಿನೇಳು ವಾರಗಳ ಒಟ್ಟು ಆಟಕ್ಕೆ ಈಗ ತೆರೆ ಬೀಳುತ್ತಿದೆ. ಈ ಮೂಲಕ ಬಿಗ್ ಬಾಸ್ ಸೀಸನ್ ಹನ್ನೊಂದು ಎಂಡ್ ಆಗುತ್ತಿದೆ. ಈ ನಡುವೆ ಈ ಸಲ ಯಾರು ಗೆಲ್ತಾರೆ ಅನ್ನುವ ಪ್ರಶ್ನೆ ಹುಟ್ಟುಕೊಂಡಿದೆ. ತ್ರಿವಿಕ್ರಮ್ ಗೆಲ್ತಾರಾ, ಉಗ್ರಂ ಮಂಜು ವಿನ್ ಆಗ್ತಾರಾ ಅಥವಾ ಹನುಮಂತನೇ ಗೆದ್ದು ಬಿಡ್ತಾರಾ? ಈ ಪ್ರಶ್ನೆಗಳ ಸುತ್ತ ಗ್ರ್ಯಾಂಡ್ ಫಿನಾಲೆ ಇದೆ. ಅಥವಾ ಹನುಮಂತನೇ ಗೆದ್ದು ಬೀಗ್ತಾರಾ? ಈ ಪ್ರಶ್ನೆಗಳ ಸುತ್ತ ಗ್ರ್ಯಾಂಡ್ ಫಿನಾಲೆ ಇದೆ. ಹೆಚ್ಚು ಕಡಿಮೆ ನೂರ ಇಪ್ಪತ್ತು ದಿನಗಳವರೆಗೂ ನಡೆದ ಈ ಒಂದು ಆಟದಲ್ಲಿ ಹದಿನೇಳು ವಾರಗಳೇ ಕಳೆದಿವೆ. ಈ ಹದಿನೇಳು ವಾರದ ಆಟಕ್ಕೆ ತೆರೆ ಬೀಳುತ್ತಿದೆ. ಮನೆ ಒಳಗೆ ಹೋದ ಸದಸ್ಯರಲ್ಲಿ ಕಡೆಯದಾಗಿ ಆರು ಜನ ಉಳಿದಿದ್ದಾರೆ. ಈ ಆರು ಜನರಲ್ಲಿ ಉಳಿದ ನಾಲ್ಕು ಜನರಲ್ಲಿ ಯಾರು ಮನೆಗೆ ಹೋಗ್ತಾರೆ? ವೇದಿಕೆ ಮೇಲೆ ಕಿಚ್ಚನ ಮುಂದೆ ನಿಲ್ಲುವವರು ಯಾರು? ಈ ಪ್ರಶ್ನೆ ಇದ್ದೇ ಇದೆ. ಕೊನೆ ವಾರದಲ್ಲಿ ತ್ರಿವಿಕ್ರಮ್ ಜಾಸ್ತಿನೇ ಆಕ್ಟಿವ್ ಆಗಿದ್ದಾರೆ. ಟಾಸ್ಕ್ ಬಿಟ್ರೆ ಮಾತೇ ಆಡದ ತ್ರಿವಿಕ್ರಮ್ ಈಗ ಹೆಚ್ಚು ಮಾತಾಡ್ತಾ ಇದ್ದಾರೆ. ಇದನ್ನ ನೋಡಿದ್ರೆ ತ್ರಿವಿಕ್ರಮ್ ಗೆಲುವು ಗ್ಯಾರಂಟಿ ಅನ್ನುವ ಭಾವನೆ ಕೂಡ ಮೂಡ್ತಿದೆ. ಈ ನಡುವೆ ಇನ್ನೂ ನಾಲ್ಕು ಜನ ಇದ್ದಾರೆ ಅಲ್ವೇ? ಉಗ್ರ ಮಂಜು ಚೆನ್ನಾಗಿ ಆಡಿದ್ದಾರೆ. ಇಡೀ ಶೋದಲ್ಲಿ ಮಂಜಣ್ಣನ ಅಬ್ಬರ ಹೆಚ್ಚಾಗಿಯೇ ಇದೆ. ಗೌತಮಿ ಜೊತೆಗಿನ ದೋಸ್ತಿಯಿಂದ ಮಂಜಣ್ಣನ ಓಟದಲ್ಲಿ ಒಂದಷ್ಟು ವ್ಯತ್ಯಾಸ ಆಗಿರೋದು ಸತ್ಯ. ಆದ್ರೆ ಆಟ ಅಂತ ಬಂದ್ರೆ ಮಂಜು ಕೂಡ ಜೋರಾಗಿಯೇ ಆಡಿದ್ದಾರೆ. ಹನುಮಂತ್ ವಿನ್ ಆಗುತ್ತಾರೆ, ಉಗ್ರಂ ಮಂಜು ಇಲ್ವೇ ತ್ರಿವಿಕ್ರಮ್ ರನ್ನರ್ ಅಪ್ ಆಗ್ತಾರೆ ಅನ್ನುವ ಮಾತು ಕೇಳಿ ಬರುತ್ತಿದೆ. ಮೋಕ್ಷಿತಾ ಪೈ ಏನು? ರಜತ್ ಕಿಶನ್ ಚೆನ್ನಾಗಿ ಆಡಿದ್ದಾರೆ ಅಲ್ವೇ? ಹೌದು, ಈ ಒಂದಷ್ಟು ಪ್ರಶ್ನೆಗಳು ಇವೆ. ಮೋಕ್ಷಿತಾ ಪೈ ತಮ್ಮದೇ ಹಾದಿಯಲ್ಲಿ ಆಟ ಆಡಿದ್ದಾರೆ. ಇನ್ನು ಯಾರು ಗೆಲ್ತಾರೆ ಅನ್ನೋದು ಕಾದು ನೋಡಬೇಕು.